ಬಂದಿದೆ, ರಿಲೀಸ್ ಆಗಿದೆ. ಏನು ಅಂತಂದರೆ, ಪ್ರಧಾನಿ ನರೇಂದ್ರ ಮೋದಿಯ ಉತ್ತರಾಧಿಕಾರಿಯನ್ನ ಆಯ್ಕೆಯನ್ನ ಆರ್ ಎಸ್ ಎಸ್ ಮಾಡುತ್ತಾ ಅಂತ ಹೇಳಿ. ಸೊ ಆರ್ ಎಸ್ ಎಸ್ ಮಾಡುತ್ತಾ ಬಿಡುತ್ತಾ ಅನ್ನೋದಕ್ಕೆ ಆರು ತಿಂಗಳು ಟೈಮ್ ಇದೆ. ಈ ಆರು ತಿಂಗಳಲ್ಲಿ ಅಂದರೆ ಬಹುಶಃ ಬಿಹಾರದ ಚುನಾವಣೆಯ ಸಮಯಷ್ಟದಕ್ಕೆ ಅಷ್ಟರ ವೇಳೆಗೆ, ಆ ವೇಳೆಗೆ ಆ, ಬಿಹಾರದ ಚುನಾವಣೆ ನಂತರ ಅಥವಾ ಬಿಹಾರ ಚುನಾವಣೆ ಸಮಯದ ಹೊತ್ತಿಗೆ ಆ, ಮೋದಿಯವರ ಉತ್ತರಾಧಿಕಾರಿ ಡಿಸೈಡ್ ಆಗ್ಬೋದು ಅಂತ ಹೇಳಿ. ಮತ್ತೆ ಇದಕ್ಕೋಸ್ಕರ ಸಮಯ ಕೂಡ ಮೋದಿ ಕೇಳ್ಕೊಂಡಿದ್ದಾರೆ. ಮತ್ತು ನಂತರ ಸಮಯ ಕೇಳ್ಕೊಂಡ ನಂತರ ಅಲ್ಲಿ ಬಿಹಾರ ಚುನಾವಣೆ ಫಲಿತಾಂಶ ನೋಡ್ಕೊಂಡು ನಾವು ತೀರ್ಮಾನ ಮಾಡೋಣ ಅಂತ ಕೂಡ ಒಂದು ಮ ಅನುಮತಿನ ಪಡ್ಕೊಂಡಿರೋದು ಇನ್ ಸೋರ್ಸ್, ನಮ್ಮ ಅಲ್ಲಿಯ ಒಂದು ಸೋರ್ಸ್ಗಳು ಹೇಳ್ತಾರೆ. ಆದರೆ ಸದ್ಯಕ್ಕೆ ಈ ಸೋರ್ಸ್ಗಳನ್ನ ಇಟ್ಕೊಂಡೇ ಇವತ್ತು ಶಿವಸೇನೆ, ಉದ್ಧವ್ ಠಾಕ್ರೆ ಬಣದ ಶಿವಸೇನೆಯ ಸಂಜಯ್ ರಾವತ್ ಇವತ್ತು ಒಂದು ಬೆಳಗ್ಗೆನ ಮುಂಜಾನೆ ಒಂದು ಇವತ್ತೊಂದು ಆ, ಕೇಸರಿ ಪಡೆಗೆ ಒಂದು ಬಾಂಬನ್ನು ಹಾಕಿದ್ರು. ಏನು ಆ ಬಾಂಬ್ ಅಂತಂದರೆ, ರ- ನರೇಂದ್ರ ಮೋದಿಯವರ ಒಬ್ಬ ಉತ್ತರಾಧಿಕಾರಿಯನ್ನ ಆರ್ ಎಸ್ ಎಸ್ ಆಯ್ಕೆ ಮಾಡ್ತಾ ಇದೆ, ಇವತ್ತು ಆಯ್ಕೆ ಮಾಡುತ್ತೆ ಅಂತೇಳಿ. ಇವತ್ತು ಸಭೆ ಇದೆ, ಇವತ್ತು ಆಯ್ಕೆ ಮಾಡ್ತಾರೆ ಅಂತ ಹೇಳಿದೆ. ಏನು, Rashtriya Swayam Sevak Sangh will select success successor ಡಿಬೆ successor of P M Modi ಅಂತ ಹೇಳಿ. ಇದನ್ನ ಬಿ ಜೆ ಪಿ ತಕ್ಷಣವೇ ಅಖಾಡಕ್ಕಿಳಿದು ಇದನ್ನ ವಿರೋಧ ಮಾಡಿದೆ. ಇಲ್ಲಿ ಏನು ಹೇಳ್ತಾರೆ, ಏನು ಸ- ಸಂಜಯ್ ರಾವತ್ ಈ ಹೇಳಿಕೆಯನ್ನು ಕೊಟ್ಟರು, ಆ ಹೇಳಿಕೆ ಕೊಟ್ಟ ಕೆಲವೇ ಕ್ಷಣಗಳಲ್ಲಿ ಸ ಆ, ಫಡ್ನವೀಸ್, ಆ, ಮ- ಮು- ಮಹಾರಾಷ್ಟ್ರದ ಮುಖ್ಯಮಂತ್ರಿ ಫಡ್ನವೀಸ್ ಇದಕ್ಕೆ ಇದು ಕೇವಲ ಸ್ಪೆಕ್ಯುಲೇಷನ್, ಇದನ್ನು ಯಾರು ನಂಬಾರ್ದು ಅಂತ ಕೂಡ ಒಂದು ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಆದರೆ ಆರ್ ಎಸ್ ಎಸ್ ಸ್ಪಷ್ಟನೆಯನ್ನು ಕೊಟ್ಟಿಲ್ಲ. ಇಲ್ಲಿ ನಾವು ಗಮನಿಸಬೇಕಾದದ್ದು ಏನಂತಂದರೆ, ಫಡ್ನವೀಸ್ ಆರ್ ಎಸ್ ಎಸ್ನ ಮುಖ್ಯ ಒಬ್ಬ ಮುಖ್ಯ ವ್ಯಕ್ತಿ, ಆರ್ ಎಸ್ ಎಸ್ಗೆ ಬಹಳ ಹತ್ತರಲ್ಲಿ ಕ್ಲೋಸ್ ಇರ್ತಕ್ಕಂಥ ವ್ಯಕ್ತಿ. ಸೊ ಇವರು ಹೇಳ್ತಾ ಇದ್ದಾರೆ ಅಂತಂದರೆ, ಅಂದರೆ ಆರ್ ಎಸ್ ಎಸ್ ಮಾತುಗಳನ್ನೇ ಹೇಳ್ತಾ ಇದ್ದಾರೆ ಅನ್ನೋ ಅನುಮಾನ ಕೂಡ ಕಾಡುತ್ತೆ. ಇಲ್ಲಿ ಒಂದು ಏನು ಸಂಜಯ್ ರಾವತ್ ಇವತ್ತು ಹೇಳಿಕೆ ಕೊಟ್ಟಿರ್ತಕ್ಕಂಥದ್ದು ಏನಂತಂದರೆ, ಉದ್ಧವ್ ಠಾಕ್ರೆ ಬಣದವರು ಇವರು, all the talks that go on in Sangh are behind the closed doors. ಅವರ ಮಧ್ಯೆ ರಹಸ್ಯ ಮಾತುಕತೆಗಳಾಗಿದೆ. ಈ ಮಾತುಕತೆಗಳು, the Sangh will decide the future leader and that person will probably come from will be from Maharashtra. ಯಾರು ಅಂದರೆ ಸಾರಿಗೆ ಸಚಿವ <coughs> ನಿತಿನ್ ಗಡ್ಕರಿ. ನಿತಿನ್ ಗಡ್ಕರಿಯನ್ನ point out point point out ಮಾಡಿಕೊಂಡು ಸಂಜಯ್ ರಾವತ್ ಹೇಳ್ತಾ ಇದ್ದಾರೆ. ಅದು ಅವ್ರ ಹೆಸರನ್ನ ಹೇಳ್ತಾ ಇಲ್ಲ. Mister Raut said that while speaking with media this today. And B J P was quick, ನಾನು ಆಗಲೇ ಹೇಳಿದಾಗೆ, quick to reply speculations reporters Nagpur. Fadnavis ಹೇಳ್ತಾರೆ, ನಾವು ಇದನ್ನು we look at the prime minister prime minister ನಾವು ಹೇಗೆ ನೋಡ್ತೀವಿ ಅಂದರೆ at as our leader. There is no question of choosing a successor. This time for it is not yet to come.
As far as I am concerned, my name is not there. ನಾನು ನನ್ನ ಹೆಸರು ಅಲ್ಲಿಲ್ಲ ಅಂದರೆ ಫಡ್ನವೀಸ್ ನನ್ನ ಹೆಸರು ಅಲ್ಲಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ಫಡ್ನವೀಸ್ ಹೆಸರು ಇಲ್ಲ ನಿಜ, ಅದರಲ್ಲಿ ಇರತಕ್ಕಂಥದ್ದು ನಿತಿನ್ ಗಡ್ಕರಿ ಅವರ ಹೆಸರು. There is no purse there is no reason to choose a successor for Modi. Modiji Modiji is our leader, is going to work for more years. We have been uh, insisted that we look at Modiji as P M in the year of two thousand twenty-nine as well. There is no point in speaking speaking of it now. In our uh, Indian tradition, we don't think succession when the father is alive. ತಂದೆ ಬದುಕಿದ್ದಾಗ ಉತ್ತರಾಧಿಕಾರಿಯನ್ನ ಬಗ್ಗೆ ನಾವು ಹಿಂದೂ ಧರ್ಮದಲ್ಲಿ ಮಾತನಾಡಲ್ಲ. ಆ ಯಾವ ಧರ್ಮದಲ್ಲಿ ಮಾತನಾಡ್ತಾರೆ ಅಂತಂದರೆ, this is not the time think of it, it's only talk of we don't think successor when the father is alive. It is Mughal tradition that children think of succession when the father is alive. Mughal ಸಂಸ್ಕೃತಿ ಏನೋ, ತಂದೆ ಬದುಕಿದ್ದಾಗಲೇ ತಾನು ಉತ್ತರಾಧಿಕಾರಿ ಅಂತ ಯೋಚನೆ ಮಾಡ್ತಕ್ಕಂಥದ್ದು ಮ- ಮೊಘಲ್ ಸಂಸ್ಕೃತಿ. ಇಲ್ಲಿ ನೋಡಿ, ಫಡ್ನವೀಸ್ ಮಾತಾಡ್ರೆ ಅವರು ಔರಂಗಜೇಬ್ ಬಗ್ಗೆ ಮಾತಾಡ್ತಾರೆ, ಇಲ್ಲ ಮೊಘಲ್ ಸಂಸ್ಕೃತಿ ಬಗ್ಗೆ ಮಾತನಾಡ್ತಾರೆ. ಸೊ ಬಹಳ ಆ, ಹಿಂದುತ್ವ ರಾಯಭಾರಿ ಥರ ಈಗ ಅವರು ಅತ್ಯಂತ ಹೆಚ್ಚು ಕೆಲಸವನ್ನು ಮಾಡ್ತಾ ಇದ್ದಾರೆ. Modi was in Nagpur yesterday, you have observed. Modi ಎಪ್ಪತ್ನಾಲ್ಕು ವರ್ಷ ಆಗಿ ಎಪ್ಪತ್ತೈದು ಎಪ್ಪತ್ತೈದು ಆಗಿದೆ, ಎಪ್ಪತ್ತಾರನೇ ವರ್ಷಕ್ಕೆ ಕಾಲಿಡ್ತಾ ಇದ್ದಾರೆ ಅವರು, and will turn seventy five this September. The opposition has questioned Mister Modi to will step down like other top B J P leaders after turning seventy five years. ಬೇರೆ ನಾಯಕರಿಗೆ ಸೆವೆಂಟಿ ಫೈವ್ ಇಯರ್ಸ್ ಆದ ನಂತರ ಹೇಗೆ ಹೇಳಿದ್ರು ಹಾಗೆ ನೀವು ಇಳಿತೀರಾ ಅಂತ ಹೇಳಿ ಅಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಅವ್ರು ಇಳಿಯೋದು ಬಿಡೋದು ಮೋದಿಯ ಮೋದಿಗೆ ಸಂಬಂಧಪಟ್ಟ ವಿಚಾರ ಅಂತ ನಾವೆಲ್ಲ ಅಂದ್ಕೊಂಡ್ರು ಕೂಡ, ಆದರೆ ಆರ್ ಎಸ್ ಎಸ್ ಇಲ್ಲಿ ಒಂದು ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ನಿನ್ನೆ ಅವರಿಗೆ ಸೂಚನೆ ಕೊಟ್ಟಿದೆ ಅಂತ ಕೂಡ ಹೇಳಾಗ್ತದೆ. ಆರು ತಿಂಗಳು ಟೈಮ್ ತಗೊಂಡಿದ್ದಾರೆ. ಸೊ ಇದಕ್ಕೆ ಇವತ್ತು ಸಂಜಯ್ ರಾವತ್ ಕೊಟ್ಟಂತಹ ಹೇಳಿಕೆಯನ್ನು ಫಡ್ನವೀಸ್ ಅದನ್ನು ನಿರಾಕರಿಸಿದ್ದಾರೆ. ನಿರಾಕರಿಸೋದ ಕಾರಣ ಇದೆ ಹೀಗಾಗಿ, ಯಾಕೆಂದರೆ ಸ್ಪೆಕ್ಯುಲೇಷನ್ಸ್ ಆಗಿ ಮತ್ತು ಇಡೀ ಪೊಲಿಟಿಕಲ್ ಸಿನಾರಿಯೋ ಚೇಂಜ್ ಆಗಬಾರ್ದು ಅನ್ನೋದು ಕೂಡ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನ ವಿಚಾರ. ಆರ್ ಎಸ್ ಎಸ್ಗೆ ಒಂದು ಲೀಡರ್ಶಿಪ್ ಬದಲಾಗಬೇಕು, ಆದರೆ ಪವರ್ ಹೋಗಬಾರ್ದು. ಇದನ್ನೇ ನಾನು ಪವರ್ ಪ್ಲೇ ಅಂತ ಕರೆದಿರೋದು. ಈ ಪವರ್ ಪ್ಲೇ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ಧಕ್ಕೆ ಆಗಬಾರ್ದು ಮತ್ತು ಎನ್ ಡಿ ಎ ಒಕ್ಕೂಟದ ಪಕ್ಷಗಳಿಗೂ ಕೂಡ ಎಲ್ಲಿ ಲೀಡರ್ಶಿಪ್ ಇಲ್ಲ, ಅರಾಜಕತೆ ಅನ್ನೋ ಸ್ಥಿತಿ ನಿರ್ಮಾಣ ಆಗಬಾರ್ದು ಕೂಡ ಅಂತ ಆರ್ ಎಸ್ ಎಸ್ ಬಯಸ್ತಾ ಇದೆ. ಅತ್ಯಂತ ಶಾಂತಿಯುತವಾಗಿ ಪವರ್ ಟ್ರಾನ್ಸ್ಫರ್ ಆಗುತ್ತಾ ಅಂತ ಕೂಡ ನೋಡ್ತಾ ಇದೆ. ಈ ಪವರ್ ಟ್ರಾನ್ಸ್ಫರ್ ಆಗುತ್ತಾ ಇಲ್ವಾ ಅನ್ನೋ ಒಂದು ಪ್ರಶ್ನೆ ನಮಗೆ ಕಾಡ್ತಕ್ಕಂಥ ಸಂದರ್ಭದಲ್ಲಿ ಆರು ತಿಂಗಳು ಏನು ಗಡುವು ತಗೊಂಡಿದ್ದಾರೆ ಮೋದಿ ಅಂದರೆ up to up to the election, Bihar election, ಅಲ್ಲಿ ನಂತರ ಏನು ಬದಲಾಗುತ್ತೆ ಸಿನಾರಿಯೋ ಅದ್ರ ಮೇಲೆ ನೋಡಿಕೊಂಡು ಇಲ್ಲಿ ನಾವು ಉತ್ತರವನ್ನು ಹೇಳ್ಬೋದು. ಆದರೆ ಇಡೀ ಸಂಸದೀಯ ವ್ಯವಸ್ಥೆಯನ್ನೇ ಅಧ್ಯಕ್ಷೀಯ ಮಾದರಿಗೆ ಬದಲಾಯಿಸಿ, ಇಡೀ ಒಂದು ಸಂಸತ್ತನ್ನು ಬದಲಾಯಿಸಿ, ಅಲ್ಲಿ ಅಧ್ಯಕ್ಷೀಯ ಮಾದರಿಯಲ್ಲಿ ತಾವು ಅಧ್ಯಕ್ಷರಾದರೆ ಉಳಿದ ಪ್ರಧಾನಿ ಯಾರಾದರೂ ಆಗಲಿ ಅನ್ನೋ ಒಂದು ಸೂತ್ರವನ್ನು ಅವರು ಆಗಲೇ ಹೆಣ್ಕೊಂಡಿದ್ದಾರೆ ಅಂತ ಕೂಡ ಹೇಳು ಒಂದು ಮೂಲಗಳು ಹೇಳ್ತವೆ. ಇಷ್ಟೆಲ್ಲ ಹೇಳಿಕೆಯ ನಡುವೆನೂ ನಾವು ಗಮನಿಸಬೇಕಾದ ಅಂತಂದರೆ ಇವತ್ತು ಏನು ನಿತೀಶ್ ಕುಮಾರ್ ನಿತೀಶ್ ಕುಮಾರ್ ಮತ್ತು ಹೈದ ಹೈದರಾಬಾದ್ ಅಂದರೆ ಹೈದರಾಬಾದ್ನ ನಿಜಾಮನ್ ಥರ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಚಂದ್ರಬಾಬು ನಾಯ್ಡು ಚಂದ್ರಬಾಬು ನಾಯ್ಡು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಅವರು ಇಲ್ಲಿ ನಿನ್ನೆ ಒಂದು ಇಫ್ತಿಯಾರ್ ಕೂಟದಲ್ಲಿ ಒಂದು ಹೇಳಿದರೆ, ವಕ್ಫ್ ವಕ್ಫ್ ಬೋರ್ಡ್ ಇವತ್ತು ಬಹಳ ಅತ್ಯಂತ ಪ್ರಮುಖವಾದ ಚರ್ಚೆ ನಡೀತಾ ಇದೆ. ವಕ್ಫ್ ಬೋರ್ಡ್ ಬಗ್ಗೆ ಚರ್ಚೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಏನು ಸಂಜಯ್ ಸಿಂಗ್, ಆಮ್ ಆದ್ಮಿ ಪಾರ್ಟಿಯ ಸಂಸದ, ಅವ್ರು ಹೇಳ್ತಾರೆ, ನಾನು Waqf board committee J P C committee joint parliamentary ಕಮಿಟಿಯಲ್ಲಿದ್ದೆ, ನನಗೆ ಒಳ ವಿಚಾರಗಳು ಗೊತ್ತು, ಅಲ್ಲಿ ನಡೆದಿರ್ತಕ್ಕಂಥ ಚರ್ಚೆಗಳು ಗೊತ್ತು. ಯಾರ್ಯಾರು ಅಂದರೆ ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು ಮತ್ತು ಚಿರಾಗ್ ಪಾಸ್ವಾನ್ ಮತ್ತು ಚ ಚೌಧರಿ ಚರಣ್ ಚೌಧರಿ ಚರಣ್ ಇವು ಇವು ಈ ನಾಲ್ಕು ಜನ ಏನು ಎನ್ ಡಿ ಎ ಒಕ್ಕೂಟದ ಪ್ರಮುಖ ನಾಯಕರುಗಳು. ಈ ನಾಯಕರುಗಳು ಡೆಡ್ಲೈನ್ ಕೊಟ್ಟಿದ್ದಾರೆ, ಬಿ ಜೆ ಪಿ ಪಕ್ಷಕ್ಕೆ ಡೆಡ್ಲೈನ್ ಕೊಟ್ಟಿದ್ದಾರೆ. ಏನಂತ ಹೇಳಿ, ನೀವು ವಕ್ಫ್ ಈ ಕಾಯ್ದೆಯನ್ನು ತರಬಾರ್ದು, ಈಗ ಜಾರಿಗೆ ತರಬಾರ್ದು, ಅಸ್ತಿತ್ವಕ್ಕೆ ತಂದರೆ ನಾವು ಅದನ್ನು ವಿರೋಧಿಸಬೇಕಾಗುತ್ತೆ ಅಂತ ಕೂಡ ಹೇಳಿದ್ದೆ ಒಂದು ಡೆಡ್ಲೈನ್ ಕೊಟ್ಟಿದ್ದಾರೆ. ಈ ಡೆಡ್ಲೈನ್ ಕೊಟ್ಟ ಸಂದರ್ಭದಲ್ಲೇ ತಮ್ಮ ಒಕ್ಕೂಟದ ಪಕ್ಷದವರಿಗೆ ಸವಾಲು ಹಾಕೋ ಹಾಗೆ ನಿನ್ನೆ ಅಮಿತ್ ಶಾ ಸ್ಪಷ್ಟಪಡಿಸಿದ್ದಾರೆ. ಏನಂತ ಹೇಳಿ ಅಂತಂದರೆ, ವಕ್ಫ್ ಕಾಯ್ದೆ ಈ ಬಾರಿಯೇ ಜಾರಿಯಾಗುತ್ತೆ, ಈ ವರ್ಷವೇ ಜಾರಿಯಾಗುತ್ತೆ, ಅಂದರೆ ಈ ಸದನದಲ್ಲೇ ಜಾರಿಯಾಗುತ್ತೆ ಅಂತ ಹೇಳಿದ್ದಾರೆ. ಸೊ ಈ ಮೂಲಕ ತಮ್ಮ ಏನು ಎನ್ ಡಿ ಎ ಒಕ್ಕೂಟದ ಒಂದು ಏನು ಪಾಲುದಾರ ಇದ್ದಾರೆ, ಆ ಪಾಲುದಾರರಿಗೆ ಒಂದು ದೊಡ್ಡ ಸವಾಲನ್ನು ನಿತೀಶ್ ನಿತಿ ಅಮಿತ್ ಶಾ ಈ ಒಂದು ಸವಾಲನ್ನು ಇಟ್ಟಿದ್ದಾರೆ. ಈ ಸವಾಲನ್ನು ಹೇಗೆ ಗೆಲ್ತಾರೆ ಈ ಉಳಿದ ಪಕ್ಷಗಳು ಅನ್ನೋದು ಕೂಡ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು. ಈಗಾಗಲೇ ಅವರು ನಿತೀಶ್ ಕುಮಾರ್, ಚಂದ್ರಬಾಬು ನಾಯ್ಡು, ಚಿರಾಗ್ ಪಾಸ್ವಾನ್ ಮತ್ತು ಚರಣ್ ಚೌಧರಿ ಚರಣ್ ಇವರು ಇವರು ಈ ನಾಯಕರುಗಳು ಈಗಾಗಲೇ ಬಿ ಜೆ ಪಿಗೆ ಒಂದು ಸ್ಪಷ್ಟ ಸಂದೇಶನ ಕೊಟ್ಟಿದ್ದಾರೆ. ಡಿಸೈಡ್, ನೀವು ಇಲ್ಲ ನಿಮಗೆ ಸರ್ಕಾರ ಇರಬೇಕು ಅಥವಾ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಕಾಯ್ದೆ ನಿಮ್ಗೆ ಪಾಸ್ ಆಗಬೇಕು. ಸೊ ಇದನ್ನು ನೀವು ನಂಗೆ ಗಮನಿಸಿ ಹೇಳಿ ಅಂತ ಹೇಳಿ ಒಂದು ಚಾಲೆಂಜನ್ನು ಹಾಕಿದ್ದಾರೆ. ಸೊ ಬಿ ಜೆ ಪಿಯ ಅಜೆಂಡಾ ಅಥವಾ ಬಿ ಜೆ ಪಿಯ ಉದ್ದೇಶ ಏನು ಅಂತಂದರೆ, ವಕ್ಫ್ ಬೋರ್ಡ್ ಪರವಾಗಿ ನಮ್ಮ ಎನ್ ಡಿ ಎ ಒಕ್ಕೂಟದವ್ರು ಇಲ್ಲ. ಸೊ ಹೀಗೆ ಎನ್ ಡಿ ಎ ಒಕ್ಕೂಟದಲ್ಲಿ ಈ ರೀತಿಯ ಕೆಲವು ನಾವು ನೇರವಾಗಿ ಎಲ್ಲ ನಮ್ಗೆ ಬೇಕಾದಂತಹ ಏನು ಬಹುತೇಕ ಭಾರತೀಯರು ಬಯಸ್ತಾರೆ, ಇಂಥದ್ದನ್ನು ಬಯಸ್ತಾ ಇದ್ದಾರೆ ಅಂತೇಳಿ ಜನಕ್ಕೆ ಭ್ರಮೆಯನ್ನು ಹುಟ್ಟಿಸ್ತಾ, ಸೊ ನಾವು ನಾವು ಅಂದ್ಕೊಂಡಂತಹ ಕೆಲಸಗಳು ಆಗಬೇಕು ಅಂದರೆ ಪೂರ್ಣ ಮತದ ಸಹ ಪೂರ್ಣ ಮತದ ಸರ್ಕಾರ ಇರಬೇಕು, ಎನ್ ಡಿ ಎ ಒಕ್ಕೂಟ ಇರಬಾರ್ದು, ಬಿ ಜೆ ಪಿಯ ಸರ್ಕಾರ ಬರೋ ಹಾಗೆ ಬರಬೇಕು. ಆ ಬರೋ ಹಾಗೆ ಆಗಬೇಕು ಅಂತಂದರೆ ನಮಗಿಲ್ಲಿ ಪೂರ್ಣ ಮತ ಸರ್ಕಾರ ಬರಬೇಕು. ಈ ರೀತಿ ಅದಕ್ಕೆ ಒನ್ ನೇಷನ್ ಒನ್ ಎಲೆಕ್ಷನ್ ಜಾರಿಗೆ ತರೋಣ. ಈ ಒನ್ ನೇಷನ್ ಒನ್ ಎಲೆಕ್ಷನ್ ಜಾರಿಗೆ ತಂದಾಗ ಸೊ ಈ ರೀತಿಯ ಚಿಂದಿ ಚಿತ್ರಾನ್ನ ಚಿತ್ರಾನ್ನ ಸರ್ಕಾರ ಇರಲ್ಲ. ಆಗ ನಾವು ಯಾವ ಕಾನೂನುಗಳನ್ನು ಬೇಕಾದ್ರೂ ಸುಲಭವಾಗಿ ತರ್ಬೋದು. ಏನು ಬ ಹಿಂದೂಗಳಿಗೆ ಹಿಂದುತ್ವ ಹಿಂದುತ್ವ ಬಯಸೋರಿಗೆ ಅವ್ರಿಗೆ ಬೇಕಾದಂತಹ ನಿಯಮಗಳನ್ನು ನಾವು ತರ್ತೀವಿ ಅಂತ ಹೇಳಿ ಅನ್ನೋ ಒಂದು ಮಾಹೋಲನ್ನು ಬಿ ಜೆ ಪಿ ಕ್ರಿಯೇಟ್ ಮಾಡ್ತಾ ಇದೆ. ಸೊ ಅಂದರೆ ಮಧ್ಯಂತರ ಚುನಾವಣೆಗೆ ಇಂಡೈರೆಕ್ಟಾಗಿ ಇಡೀ ದೇಶವನ್ನು ಅಣಿಗೊಳಿಸಲಾಗ್ತಾ ಇದೆ. ಸೊ ಬಿಯಾಂಡ್ ಎಲ್ಲಿ ಅಂದರೆ ಬಿಹಾರ ಚುನಾವಣೆ ಸಂದರ್ಭದಲ್ಲೇ ಈ ಒಂದು ಚುನಾವಣೆ ಆಗ್ತಕ್ಕಂಥ ಸಾಧ್ಯತೆಯನ್ನು ಕೂಡ ನಾವು ತಳ್ಳಿ ಹಾಕುವಾಗಿಲ್ಲ. ಸೊ ಇದ್ರ ಇದರಲ್ಲಿ ವಕ್ಫ್ ಬೋರ್ಡನ್ನು ಅವ್ರು ವಕ್ಫ್ ಬಿಲ್ಲನ್ನು ಜಾರಿ ಮಾಡಿದ ತಕ್ಷಣವೇ ಸೊ ಬಹುತೇಕ ಈ ನಾಯಕರುಗಳು ಆಚೆ ಬರ್ತಕ್ಕಂಥ ಸಾಧ್ಯತೆ ಇದೆ. ಅಂದರೆ ಅವರಿಗೆ ಆಚೆ ಬರೋದಕ್ಕೊಂದು ಅವಕಾಶ ಬೇಕು. ಸೊ ಇದ್ರ ಮಧ್ಯೆ ನಾವು ಗಮನಿಸ್ತಕ್ಕಂಥದ್ದು ಏನಂತಂದರೆ, ಚಂದ್ರಬಾಬು ನಾಯ್ಡು ಅವರಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಆಸ್ತಿಯನ್ನು ಸ ಕೇಂದ್ರ ಸರ್ಕಾರ ವಾಪಸ್ ಕೊಟ್ಟಿದೆ, ಅವರೇನು ವಶಪಡಿಸ್ಕೊಂಡಿರೋದನ್ನು. ಮತ್ತು ನಿತೀಶ್ ಕುಮಾರ್ ಅವರಿಗೆ ಹಲವು ಪ್ರಾಜೆಕ್ಟ್ಗಳನ್ನು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಮತ್ತು ನಿತೀಶ್ ಪಾರ್ಟಿಯನ್ನು ಈಗಾಗಲೇ ಅಡ್ಡಡ್ಡ ಸೀಳಿ ಹಾಕಲಾಗಿದೆ. ಅದು ಅಧಿಕೃತ ಘೋಷಣೆ ಆಗಿಲ್ಲ, ಆದರೆ ಬ ಅರ್ಧದಷ್ಟು ಶಾಸಕರು ಈಗಾಗಲೇ ಬಿ ಜೆ ಪಿಯ ಕಪಿಮುಷ್ಟಿಯಲ್ಲಿದ್ದಾರೆ. ಸೊ ಬಿ ಜೆ ಪಿಯ ಕಪಿಮುಷ್ಟಿಯಲ್ಲಿದ್ದಂತಹ ಶಾಸಕರನ್ನು ಮತ್ತು ನಿತೀಶ್ ಚಂದ್ರಬಾಬು ನಾಯ್ಡು ಅವರ ಒಂದು ಶಾಸಕರನ್ನು ಕಂಟ್ರೋಲ್ ಇಟ್ಕೊಳ್ಳೋದಕ್ಕೆ ಅಲ್ಲಿ ಪವನ್ ಕಲ್ಯಾಣ್ ಪವನ್ ಕಲ್ಯಾಣ್ ಕೂಡ ಅಲ್ಲಿ ಉಪಮುಖ್ಯಮಂತ್ರಿಯಾಗಿ ಇಡಲಾಗಿದೆ. ಮತ್ತು ಉಪ ಕಲ್ಯಾ ಪವನ್ ಕಲ್ಯಾಣ್ ಅವರನ್ನೇ ಮುಖ್ಯಮಂತ್ರಿಯನ್ನಾಗಿ ಮಾಡಿ ಚಂದ್ರಬಾಬು ನಾಯ್ಡು ಅವರನ್ನು ಪಕ್ಕಕ್ಕೆ ಸರಿಸ್ತಕ್ಕಂಥ ಒಳ ಅಜೆಂಡಾವನ್ನು ಕೂಡ ಬಿ ಜೆ ಪಿ ಇಟ್ಕೊಂಡಿದೆ. ಸೊ ಈ ಅಜೆಂಡಾ ಅರಿಯದವರೇನಲ್ಲ ಚಂದ್ರಬಾಬು ನಾಯ್ಡು. ಸೊ ಇಂಥ ಸಂದರ್ಭದಲ್ಲಿ ಅವರೆಲ್ಲರಿಗೂ ಆಚೆ ಬರೋದಕ್ಕೆ ಮತ್ತು ಅದಿದ್ದಾಗಲಿ ನಾವು ಈ ಸರ್ಕಾರ ಬಿದ್ದೋದ್ರೆ E D E T E D ದಾಳಿ ಆಗಲಿ, I T ದಾಳಿ ಆಗಲಿ, ಯಾವ ದಾಳಿ ನಮ್ಮನ್ನೇನು ಮಾಡೋಕ್ಕಾಗಲ್ಲ. ಆ ರೀತಿ ನಾವು ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಈ ಸರ್ಕಾರನ ಎಕ್ಸಿಟ್ ಆಗಬೇಕು ಅಂಥೇಳಿ ಒಂದು ಪ್ಲ್ಯಾನ್ ಆಫ್ ಆ್ಯಕ್ಷನ್ ಈ ಈ ನಾಯಕರ ನಡುವೆ ಇದೆಯಾ ಅನ್ನೋ ಕೂಡ ಚರ್ಚೆ ನಡೀತಾ ಇದೆ. ಸೊ ಈ ಈ ಚರ್ಚೆ ಏನೇ ಆಗಲಿ, ಆದರೆ ಈ ಸರ್ಕಾರ ಈ ಒಂದು ವಕ್ಫ್ ಬಿಲ್ಲನ್ನು ಉರುಳೋದಕ್ಕೆ ಬಿಡ್ತಾರ ಅಂತ ಕೂಡ. ಸೊ ವಕ್ ವಕ್ಫ್ ಬೋರ್ಡ್ಗೆ ಅಂದರೆ ಫೈನಾನ್ಸ್ ಬಿಲ್ಲೇ ಪಾಸ್ ಆಗಲ್ಲ, ಫೈನಾನ್ಸ್ ಬಿಲ್ಲೇ ಪಾಸ್ ಆಗಲ್ಲ ಅಂದರೆ ಬಜೆಟೇ ಪಾಸ್ ಆಗಲಿಲ್ಲ ಅಂದರೆ ಸರ್ಕಾರ ಬಹುಮತ ಕಳ್ಕೊಳ್ಳುತ್ತೆ. ಸೊ ಬಹುಮತ ಕಳ್ಕೊಂಡ್ರೆ ಅಲ್ಲಿ ಸರ್ಕಾರ ವಿರುದ್ಧ ವಿ ವಿಪಕ್ಷಗಳು ಅವಿಶ್ವಾಸ ನಿರ್ಣಯವನ್ನು ತಂದೇ ತರ್ತವೆ. ಸೊ ಯಾವಾಗ ಅವಿಶ್ವಾಸ ಮತ ನಿರ್ಣಯ ತಂದಾಗ ಅಲ್ಲಿ ಎನ್ ಡಿ ಎ ಒಕ್ಕೂಟದ ಪಕ್ಷಗಳು ವಕ್ಫ್ ಬೋರ್ಡನ್ನು ಇವಾಗ ಕಾಯ್ದೆಯನ್ನು ಮುಂದಿಟ್ಕೊಂಡು ಮತ ಹಾಕದೆ ಹೋದರೆ ಸೊ ಆಗ ಸರ್ಕಾರಕ್ಕೆ ಸಂಕಷ್ಟ ಬರುತ್ತೆ. ಸೊ ಇದೇ ಸಂದರ್ಭದಲ್ಲಿ ನಾನು ಆಗಲೇ ನಿನ್ನೆ ಕಾರ್ಯಕ್ರಮದಲ್ಲಿ ಹೇಳಿದಾಗೆ ಒನ್ ನೇಷನ್ ಒನ್ ಎಲೆಕ್ಷನ್ ಪಾಲಿಸಿಯನ್ನು ಇಟ್ಟುಕೊಂಡು ಏನು ನಿತಿನ್ ಗಡ್ಕರಿ ಮತ್ತು ಅವರ ಜೊತೆ ಇಪ್ಪತ್ತೆರಡು ಜನ ಬಿ ಜೆ ಪಿಯ ಸಂಸದರೇ ಬಿ ಜೆ ಪಿಯ ಸಂಸದರೇ ಗೈರು ಹಾಜರಾಗಿದ್ದರು, ಅದಕ್ಕೆ ಮತಕ್ಕೆ ಹಾಕಿರಲಿ ಮತ ಮತದಾನ ಮಾಡಿರಲಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ಮತದಾನ ಮಾಡೋದಕ್ಕೆ ಬಿ ಜೆ ಪಿಯ ಇಪ್ಪತ್ತೆರಡು ಜನ ಗೈರು ಹಾಜರಾದರೆ ಸರ್ಕಾರ ಬಿದ್ದೋಗುತ್ತೆ. ಸೊ ಇದು ಏಪ್ರಿಲ್ ನಾಲ್ಕರೊಳಗೆ ಇವೆಲ್ಲ ನಡೆಯುತ್ತಾ ಅಂಥೇಳಿ ಏಪ್ರಿಲ್, ಯಾಕೆಂದರೆ ಇವತ್ತು ಕೊನೆಯ ಇವತ್ತು ವರ್ಷದ ಕೊನೆಯ ದಿನ, ಸಾಕಷ್ಟು ನಿಯಮಗಳು ಬದಲಾಗ್ತಾ ಇದ್ದಾವೆ. ಸೊ ಇಂಥ ಸಂದರ್ಭದಲ್ಲಿ ನಾಲ್ಕನೇ ತಾರೀಕು ಸೆಷನ್ ಒಳಗಡೆ ಇಷ್ಟೆಲ್ಲ ಪವಾಡಗಳು ನಡೀತವ ಅನ್ನೋದು ಕೂಡ ಕಾಡ್ತಾ ಇದೆ. ಸೊ ಇಲ್ಲಿ ಈಗಾಗಲೇ ಇನ್ನು ಎರಡು ಮೂರು ದಿನ ಸೆಷನ್ ಬಾಕಿ ಇದೆ. ಈ ಇಂಥ ಸಂದರ್ಭದಲ್ಲಿ ಒಂದು ಅಮಿತ್ ಶಾ ಈ ಒಂದು ದೊಡ್ಡ ದೃಢ ನಿರ್ಧಾರ ತೆಗೆದುಕೊಳ್ತಾರೆ ಅಂತೇಳಿ. ಸೊ ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಏನು ಅಂತಂದರೆ, ಅಮಿತ್ ಶಾ ನಿರ್ಧಾರ ಏನೇ ತೆಗೆದುಕೊಂಡ್ರು ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಆರ್ ಎಸ್ ಎಸ್ ಇಂದ ಸ್ಪಷ್ಟ ಸಂದೇಶ ಸಿಕ್ಕಿದೆ. ಸೊ ಈ ಸ್ಪಷ್ಟ ಸಂದೇಶ ಏನು ಅಂತಂದರೆ, ನಿತಿನ್ ಗಡ್ಕರಿ ಅವರನ್ನು ಪ್ರಧಾನಿಯ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡ್ತಕ್ಕಂಥದ್ದು ಮತ್ತು ಧರ್ಮೇಂದ್ರ ಪ್ರಧಾನ್ ಧರ್ಮೇಂದ್ರ ಪ್ರಧಾನ್ ಅವರನ್ನು ಬಿ ಜೆ ಪಿಯ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ನೇಮಕ ಮಾಡಬೇಕು. ಇದು ಆರ್ ಎಸ್ ಎಸ್ನ ಪ್ರಮುಖ ಅಜೆಂಡಾ ಆಗಿದೆ. ಸೊ ಈ ಅಜೆಂಡಾವನ್ನು ಯಶಸ್ವಿಗೊಳಿಸೋದಕ್ಕೆ ಮೋದಿ ಒಪ್ತಾರ? ಯಾಕೆಂದರೆ ಅಲ್ಲಿಗೆ ಅಜೆಂಡಾ ಪೂರ್ತಿಯಾಗಿ ಅಂದರೆ ಬಿ ಜೆ ಪಿಯನ್ನು ಸಂಪೂರ್ಣವಾಗಿ ಆರ್ ಎಸ್ ಎಸ್ ತನ್ನ ಕಂಟ್ರೋಲ್ ತೊಗೊಂಡೋಗ ಸಾಧ್ಯವಾಗುತ್ತೆ. ಸೊ ಆ ರೀತಿಯ ಕಂಟ್ರೋಲಿಗೆ ಬಿಟ್ಟು ತಾವು ಸೈಡ್ ಹೋಗೋದಕ್ಕೆ ಪ್ರಧಾನಿ ಸಿದ್ಧವಾಗ್ತಾರ? ಅಥವಾ ಪ್ರಧಾನಿ ಹಿಂದೆ ಕೆಲಸ ಮಾಡ್ತಾ ಇರ್ತಕ್ಕಂಥ, ಅಂದರೆ ಪ್ರಧಾನಿ ಮುಂದೆ ಮುಖ ಇದೆ, ಆದರೆ ಹಿಂದೆ ಎಲ್ಲ ಕೆ ಸರ್ಕಾರದ ಕೆಲಸಗಳನ್ನ ನಡೆಸ್ತಕ್ಕಂಥ ಅಮಿತ್ ಶಾ ಇವೆಲ್ಲವನ್ನು ಸುಲಭವಾಗಿ ಬಿಟ್ಕೊಡ್ತಾರ ಅಂತೇಳಿ. ಯಾಕೆಂದರೆ ಯಾವುದೇ ಕಾಯ್ದೆ ಇರಲಿ, ಯಾವುದೇ ಕಾನೂನು ಇರಲಿ, ದೇಶದ ಯಾವುದೇ ಬೆಳವಣಿಗೆ ಇರಲಿ, ಮತ್ತು ವಿದೇಶಾಂಗ ನೀತಿ ಇರಲಿ, ಒಳಗಡೆ ಶಿಕ್ಷಣ ಮಾತುಕತೆ ಇರಲಿ, ಮತ್ತು ಸೌತ್ ಇಂಡಿಯಾ ನಾರ್ತ್ ಇಂಡಿಯಾ ವಿಷಯ ಆಗಲಿ, ಯಾವುದೇ ವಿಷಯ ಮಾತನ್ನ ಬಂದರೂ ಕೂಡ ಅದಕ್ಕೆ ಉತ್ತರ ಕೊಡ್ತಕ್ಕಂಥ ಪ್ರಧಾನಿ ನರೇಂದ್ರ ಮೋದಿ ಅಲ್ಲ, ಅದು ಅಮಿತ್ ಶಾ ಆಗಿರ್ತಾರೆ. ಅಂಬೇಡ್ಕರ್ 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 ಅಂಥೇಳಿ ಅಂಬೇಡ್ಕರ್ ಹೆಸರು ಹೇಳಿದ್ರೆ ಅವ್ರಿಗೆ ನಿಮಗೆ ಮೋಕ್ಷ ಸಿಗುತ್ತೆ ಅಂತ ಸಿಗುತ್ತಾ, ದೇವರ ಹೆಸರನ್ನು ಹೇಳಿದ್ರೆ ನಿಮ್ಗೆ ಸಿಗುತ್ತೆ ಅಂತ ಹೇಳಿ ಏನು ದಲಿತರನ್ನು ಅವಮಾನಿಸಿದಂತಹ, ಅಂಬೇಡ್ಕರನ್ನು ಅವಮಾನಿಸಿದಂತಹ ಅಮಿತ್ ಶಾ ಪರವಾಗಿ ಮೋದಿ ನಿಂತ್ಕೊಂಡ್ರು. ದಲಿತರ ಪರವಾಗಿ, ಅಂಬೇಡ್ಕರ್ ಅವರ ಪರವಾಗಿ ಅಮಿತ್ ಶಾ ನರೇಂದ್ರ ಮೋದಿ ನಿಂತ್ಕೊಳ್ಳಿಲ್ಲ. ಆದರೆ ಅವರು ನಿನ್ನೆ ಏನು ಮಾಡ್ತಾರೆ, ಅಂಬೇಡ್ಕರ್ ಅವರ ಪರಿನಿರ್ವಾಣ ಜ ಜಾಗಕ್ಕೆ ಹೋಗ್ತಾರೆ. ಮತ್ತು ಅದೇ ಏನು ಬಿಹಾರದಲ್ಲಿ ಯಾವ ಬೌದ್ಧರ ಜಾಗಗಳನ್ನು ಕಿತ್ಕೊಳ್ತಾ ಇದ್ದಾರೋ, ಬೌದ್ಧರ ಜಾಗಗಳಲ್ಲಿ, ಬೌದ್ಧರ ವಿಹಾರಗಳಲ್ಲಿ ಹಿಂದೂಗಳನ್ನು ಅಲ್ಲಿ ನೇಮಕ ಮಾಡ್ತಾ ಬೌದ್ಧರನ್ನೇ ಅಲ್ಪಸಂಖ್ಯಾತರನ್ನಾಗಿ ಮಾಡ್ತಾ ಪ್ರಯತ್ನವನ್ನು ಮೋದಿ ಸರ್ಕಾರ ಮಾಡ್ತಿದೆಯೋ, ಅದೇ ಬೌದ್ಧ ವಿಹಾರಕ್ಕೆ ಹೋಗಿ ಅಲ್ಲಿ ತಾನು ಬೌದ್ಧರ ಪರವಾಗಿದ್ದೀನಿ ಅಂತ ಕೂಡ ತೋರಿಸ್ಕೊಳ್ತಾರೆ. ಅಂದರೆ ಅಮಿತ್ ಶಾ ಮಾಡಿದಂಥ ಅವಮಾನ ಬೌದ್ಧ ಧರ್ಮಕ್ಕೆ ಮತ್ತು ಅಂಬೇಡ್ಕರ್ ಅವರಿಗೆ ಮಾಡಿದಂಥ ಅವಮಾನ, ಆ ಅವಮಾನವನ್ನು ಕಾಂಪನ್ಸೇಟ್ ಮಾಡೋಕ್ಕೆ ಅಲ್ಲಿ ಬೌದ್ಧ ವಿಹಾರಕ್ಕೆ ಹೋಗ್ತಾರೆ. ಆದರೆ ಅವರೆಲ್ಲೂ ಕೂಡ ಸ್ಪಷ್ಟನೆ ಕೊಡಲ್ಲ. ಅಂದರೆ ನಾವು ಬೌದ್ಧ ವಿಹಾರಗಳಲ್ಲಿ ಅಲ್ಲಿ ನಾವು ಸರ್ಕಾರದ ಹಿಂದೂಗಳನ್ನು ಐದು ಐದು ಹಿಂದೂಗಳು, ನಾಲ್ಕು ಬೌದ್ಧ ಬೌದ್ಧ ವಿಹಾರದ ಬೌದ್ಧ ಸನ್ಯಾಸಿಗಳು, ಇದನ್ನು ನೇಮಕ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ನಾವು ವಾಪಸ್ ತಗೋತೀವಿ ಅಂತ ಹೇಳಲ್ಲ. ಸೊ ಹೀಗೆ ಇಲ್ಲಿ ನಮಗೆ ವಕ್ಫ್ ಬೋರ್ಡ್ ಮಾತ್ರ ಕಾಣಿಸ್ತಾ ಇದೆ. ಇಲ್ಲಿ ನಮಗೆ ಕಾಣಿಸ್ಬೇಕಾಗೋದು ಏನಂದರೆ, ಈಗ ಹಿಂದೂ ದೇವಾಲಯಗಳು, ಹಿಂದೂ ದೇವಾಲಯ ಆ್ಯಕ್ಟ್ಗಳು ಕೂಡ ಬದಲಾಗೋ ಸಾಧ್ಯತೆ ಇದೆ. ಹಿಂದೂ ದೇವಾಲಯಗಳು ಇರ್ತಕ್ಕಂಥ ಅಪಾರವಾದ ಆಸ್ತಿ ಮೇಲೂ ಕೂಡ ಸರ್ಕಾರದ ಕಣ್ಣಿದೆ. ಹಾಗೆ ಕ್ರಿಶ್ಚಿಯನ್ ಕಮ್ಯುನಿಟಿ, ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಆಸ್ತಿ, ಹಿಂದೆ ಬ್ರಿಟಿಷರ ಕಾಲದಿಂದ ಕೊಟ್ಟಿರ್ತಕ್ಕಂಥ ಸರ್ಕಾರ ಕೋಟ್ಯಾಂತರ ರೂಪಾಯಿ ಆಸ್ತಿ ಇವತ್ತು ಅದಕ್ಕೆ ಮಾನಿಟೈಸೇಷನ್ ಮಾಡಬೇಕು ಅನ್ನೋದು ಕೂಡ ಸರ್ಕಾರದ ಒಂದು ಪ್ರಮುಖ ಗುರಿಯಾಗಿದೆ. ಮಾನಿಟೈಸೇಷನ್ ಮಾಡ್ತಕ್ಕಂಥದ್ದು ಅಂದರೆ ಆಸ್ತಿಯ ಮೌಲ್ಯೀಕರಣ ಮಾಡ್ತಕ್ಕಂಥದ್ದು ಕೇವಲ ನರೇಂದ್ರ ಮೋದಿಯವರ ಕನಸಲ್ಲ. ಕರ್ನಾಟಕದಲ್ಲಿ ಈಗಾಗಲೇ ಸಿದ್ದರಾಮಯ್ಯ ಸರ್ಕಾರ, ಸಿದ್ದರಾಮಯ್ಯ ಕರ್ನಾಟಕದ ಮೋದಿ ಅಂತ ಹೇಳ್ಬೋದು. ಸಿದ್ದರಾಮಯ್ಯ ಕರ್ನಾಟಕದ ಮೋದಿ. ಅವರು ಮೋದಿಗೂ ಅವ್ರಿಗೂ ಯಾವುದೇ ವ್ಯತ್ಯಾಸ ಇಲ್ಲ. ಅವರು ನೇರವಾಗಿ ಹೇಳ್ತಾರೆ, ನಾನು ಆರೇ ಹಿಂದುತ್ವ ಪರ ಅಂತೇಳಿ. ಆದರೆ ಹಿಂದುತ್ವದ ಹೆಸರು ಹೇಳದೆ ಇಡೀ ಒಂದು ವ್ಯಾಪಾರೀಕರಣದ ಬಗ್ಗೆ ಮಾತಾಡ್ತಕ್ಕಂಥ, ವ್ಯಾಪಾರೀಕರಣನ ಆವಾಹಿಸ್ಕೊಂಡಿರ್ತಕ್ಕಂಥವ್ರು ಯಾರು ಅಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಇವತ್ತು ಕರ್ನಾಟಕದ ಎಲ್ಲ ಸರ್ಕಾರದ ಆಸ್ತಿಗಳನ್ನು, ಕರ್ನಾಟಕದ ಪ್ರಮುಖ ಸ್ಥಳಗಳನ್ನು ಮಾನಿಟೈಸ್ ಮಾಡೋದಕ್ಕೆ ಸಿದ್ದರಾಮಯ್ಯ ಹೊರಟಿದ್ದಾರೆ, ಖಾಸಗೀಕರಣ ಮಾಡೋಕ್ಕೆ ಹೊರಟಿದ್ದಾರೆ, ಅದನ್ನು ಗುತ್ತಿಗೆ ಕೊಡೋಕೆ ಹೊರಟಿದ್ದಾರೆ, ಕೆಲವನ್ನ ಮಾರಾಟ ಮಾಡೋಕ್ಕೆ ಹೊರಟಿದ್ದಾರೆ. ಮತ್ತು ಅತಿ ಹೆಚ್ಚು ಲಿಕ್ಕರ್ ಲಾಬಿ, ಲಿಕ್ಕರ್ ಲೈಸೆನ್ಸನ್ನು ಲೈಸೆನ್ಸ್ ಹರಾಜ್ ಮೂಲಕ ಮಾಡ್ತಾ ಅತಿ ಹೆಚ್ಚು ಆದಾಯವನ್ನು ಪಡಿಬೇಕು ಅಂತ ಮಾಡ್ತಾರೆ. ಯಾಕೆ ಇಷ್ಟೆಲ್ಲ ಆದಾಯ ಪ ಯಾಕೆ ಬೇಕು ಸಿದ್ದರಾಮಯ್ಯನವರಿಗೆ? ಯಾಕೆಂದರೆ ಹೆಚ್ಚು ಹೆಚ್ಚು ಆದಾಯ ಬಂದಷ್ಟು ಹೆಚ್ಚು ಹೆಚ್ಚು ಲೂಟಿ ಮಾಡ್ಬೋದು. ಸಿದ್ದರಾಮಯ್ಯನವರ ಸುತ್ತಮುತ್ತ ಇರ್ತಕ್ಕಂಥ ಏನು ಭಾರೀ ಕುಳಗಳು, ಅಂದರೆ ಸಾವಿರಾರು ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಕ್ಕಂಥ, ಎಲೆಕ್ಷನ್ ಗೆಲ್ತಕ್ಕಂಥ ಕುಳಗಳ ಶಾಸಕರುಗಳಿಗೆ ಹಣ ಹಾಕಿದ ಬಂಡವಾಳ, ಸಾವಿರಾರು ಕೋಟಿ ರೂಪಾಯಿ ಬಂಡವಾಳ ಆಚೆ ವಾಪಸ್ ಬರಬೇಕು. ಆ ವಾಪಸ್ ಬರಬೇಕು ಅಂದರೆ ಈ ರೀತಿಯ ಏನು ಒಂದು ಅಬಕಾರಿ ಸೊ ಅಬಕಾರಿ ಲೈಸೆನ್ಸ್ಗಳನ್ನು ಮಾರಬೇಕು, ಸರ್ಕಾರದ ಆಸ್ತಿಗಳನ್ನು ಮಾನಿಟೈಸ್ ಮಾಡಬೇಕು, ಗುತ್ತಿಗೆ ಕೊಡಬೇಕು ಖಾಸಗಿಯವರಿಗೆ. ಆದರೆ ಏನು ದುರಂತ ಅಂದರೆ ಇವರು ಗುತ್ತಿಗೆ ಕೊಡ್ತೀವಿ, ಮಾರಾಟ ಮಾಡ್ತೀವಿ ಅಂದರೆ ಯಾರೂ ತಗೊಳ್ಳೋರೇ ಇಲ್ಲ. ಯಾಕೆ ತಗೊಳ್ಳೋರಿಲ್ಲ ಅಂತಂದರೆ ಈಗಾಗಲೇ ಇವರಿಗೆ ಸರ್ಕಾರದ ಆಸ್ತಿಗಳನ್ನು ವ್ಯಾಪಾರಿಗಳು ಈಗಾಗಲೇ ಕೊಂಡುಕೊಂಡಾಗಿದೆ. ಈಗ ಅವರಿಗೆ ಸ್ಯಾಚುರೇಷನ್ ಹೋಗಿ ತಲುಪಿಟ್ಟಿದ್ದಾರೆ. ಮತ್ತು ಇನ್ನು ಮಧ್ಯಮ ಮಧ್ಯಮ ವ್ಯಾಪಾರಿಗಳು, ಸಣ್ಣ ಸಣ್ಣ ಪುಟ್ಟ medium and small scale M S M E ಆ ಸೆಕ್ಟರ್ ಅವರಿಗೆ ಸರ್ಕಾರದ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಕಟ್ಟಡಗಳು ಬೇಕಾಗಿಲ್ಲ. ಸೊ ಹೀಗಾಗಿ ಸಿದ್ದರಾಮಯ್ಯ ಸರ್ಕಾರ ಇಲ್ಲಿ ಅಂದರೆ ತಮ್ಮ ಆಸ್ತಿಯನ್ನು ಮಾರಾಟ ಮಾಡ್ತೀವಿ ಅಂದರೂ ಕೂಡ ಅಲ್ಲಿ ತಗೊಳ್ಳೋರಿಲ್ಲ. ಕೊನೆಗೆ ಸಿದ್ದರಾಮಯ್ಯನಿಗೆ ಇರ್ತಕ್ಕಂಥ ಒಂದೇ ಮಾರಾಟ ಮಾಡೋಕ್ಕೆ ಅದ್ಯಾವುದು ಅಂದರೆ ಅವರು ಆಡಳಿತ ನಡೆಸ್ತಕ್ಕಂಥ ವಿಧಾನಸೌಧ. ವಿಧಾನಸೌಧವನ್ನು ಯಾವಾಗ ಮಾರಾಟ ಮಾಡ್ತಾರೆ ಅನ್ನೋದು ನಿನ್ನೆ ಎಸ್ ಆರ್ ಹಿರೇಮಠ ಅವರು ಕೂಡ ನಂಗೆ ಹೇಳ್ತಾ ಇದ್ರು, ಸಾಮಾಜಿಕ ಹೋರಾಟಗಾರ, ಸಿದ್ದರಾಮಯ್ಯನವರು ಅಥವಾ ಯಾರೇ ಇಲ್ಲಿ ಬಂದರೆ ಈ ಒಂದು ವಿಧಾನಸೌಧನೂ ಕೂಡ ಮಾರಾಟ ಮಾಡಿಬಿಡ್ತಾರೆ ಅಂತ ಹೇಳಿ. ಸೊ ಅದಕ್ಕೂ ಕೂಡ ವೇದಿಕೆ ರೆಡಿಯಾಗಿದೆ. ಸೊ ಇಲ್ಲಿ ನಾವು ಗಮನಿಸ್ತಕ್ಕಂಥದ್ದು ಏನು ಅಂತಂದರೆ, ಈ ಯಾವುದೇ ರಾಜಕೀಯ ಪಕ್ಷ ಇರಲಿ, ಈ ರಾಜಕಾರಣಿಗಳಿಗೆ ಮಾನಿಟೈಸ್ ಮಾಡ್ತಕ್ಕಂಥದ್ದು, ಆ ಮಾನಿಟೈಸ್ ಮಾಡಿ ಅತಿ ಹೆಚ್ಚು ಲಾಭವನ್ನು ತಮ್ಮ ಅಧಿಕಾರ ಮಾಡಿಕೊಂಡು ಆ ಹಣವನ್ನು ತಮಗೆ ಹೇಗೆ, ಅದನ್ನು ತಮ್ಮ ಖಾತೆಗಳಿಗೆ ಹೇಗೆ ವರ್ಗಾವಣೆ ಮಾಡ್ಕೋಬೇಕು ಅನ್ನೋದು ಇವ್ರಿಗೆ ಒಂದು ಪ್ರಮುಖ ವ್ಯತ್ಯಾಸ ಗುರಿಯಾಗಿರುತ್ತೆ. ಸೊ ಇಲ್ಲಿ ಈ ಒಂದು R S S B J P ಇವ್ರ ನಡುವೆ ನಡೆಯತಕ್ಕಂಥ ಕಾನ್ಫ್ಲಿಕ್ಟ್ನಲ್ಲಿ ಮೋದಿಯವರನ್ನು ಇಳಿಸಿ ಮೋದಿಯವರನ್ನು ಇಳಿಸಿ ನಿತಿನ್ ಗಡ್ಕರಿಯನ್ನು ಆರ್ ಎಸ್ ಎಸ್ ಹೇಗೆ ಪ್ರತಿಷ್ಠಾಪನೆ ಮಾಡುತ್ತೆ ಅನ್ನೋದು ಕೂಡ ಭಾಳ ಇಂಟ್ರೆಸ್ಟಿಂಗ್ ಅಂಡ್ ರೋಚಕ ಕತೆ. ಸೊ ಈ ರೋಚಕ ಘಟ್ಟದಲ್ಲಿ ಬಂದಿರತಕ್ಕಂಥ ಈ ವ್ಯವಸ್ಥೆ ಏಪ್ರಿಲ್ ನಾಲ್ಕರೊಳಗೆ ಅಂತ್ಯ ಆಗುತ್ತಾ ಅಥವಾ ಡಿಸೆಂಬರ್ ಒಳಗೆ ಎಳೆಯುತ್ತಾ ಅನ್ನೋದು ಕೂಡ ಭಾಳ ಮುಖ್ಯ. ಡಿಸೆಂಬರ್ ಒಳಗೆ ಎಳೆಯುವ ಸಾಧ್ಯತೆ ಇದೆ. ಯಾಕೆಂದರೆ ಈಗಲೇ ತಕ್ಷಣವೇ ಸರ್ಕಾರ ಬೀಳಿಸ್ಕೊಂಡು ಆರ್ ಎಸ್ ಎಸ್ ತನ್ನ ತನ್ನ ಕಾಲ ಮೇಲೆ ತಾನೇ ಕೊಡಲಿ ಪೆಟ್ಟನ್ನು ಹಾಕ್ಕೊಳ್ಳಲ್ಲ. ಸೊ ಅಂತ ಅದ ಅದಂತ ಬಹುತೇಕ ಖಚಿತ. ಆದರೆ ಇವರೇನೇ ಮಾಡಲಿ, ವಕ್ಫ್ ಬಿಲ್ ಏನಾದರೂ ಇವರು ಪಾಸ್ ಮಾಡಿದ್ರೆ ಈ ಸೆಷನ್ನಲ್ಲಿ, ಅಂದರೆ ನಾಲ್ಕನೇ ತಾರೀಕು ವಕ್ಫ್ ಬಿಲ್ ಪಾಸ್ ಮಾಡಿದ್ರೆ ಆಗ ಅನಿವಾರ್ಯ ಆಗುತ್ತೆ. ಯಾರ್ಯಾರಿಗೆ ಅನಿವಾರ್ಯ ಆಗುತ್ತೆ? ನಿತಿ ಒಂದು ಚಂದ್ರಬಾಬು ನಾಯ್ಡು, ನಿತೀಶ್ ಕುಮಾರ್, ಚಿರಾಗ್ ಪಾಸ್ವಾನ್ ಮತ್ತು ಚೌಧರಿ. ಸೊ ಇವರಿಗೆ ತಮ್ಮ ಬೆಂಬಲವನ್ನು ವಾಪಸ್ ತೆಗೆದುಕೊಳ್ತಕ್ಕಂಥ ಮತ್ತು ನರೇಂದ್ರ ಮೋದಿ ಸರ್ಕಾರವನ್ನು ಟೀಕೆ ಮಾಡ್ತಕ್ಕಂಥ, ನನ್ನ ಬೆಂಬಲ ಕೊಡಲ್ಲ, ಅದನ್ನು ವಿರೋಧಿಸ್ತೀವಿ ಅಂತ ಹೇಳ್ತಕ್ಕಂಥ ಸಾಧ್ಯತೆಗಳೇ ಹೆಚ್ಚು. ಈ ಆ ರೀತಿ ವಕ್ಫ್ ಬಿಲ್ ಬಿದ್ದೋದ್ರೂ ಕೂಡ ತನ್ನಗೆ ರಾಜಕೀಯವಾಗಿ ಲಾಭ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಬಿ ಜೆ ಪಿ ನೋಡ್ತಾ ಇದೆ. ಮತ್ತು ಅಂಗಪಕ್ಷಗಳ ವಿರುದ್ಧವೇ ಸ್ಪರ್ಧೆ ಮಾಡಬೇಕು ಈ ಚುನಾವಣೆಯಲ್ಲಿ, ಅವರು ಇಲ್ಲದೇ ನಮ್ಮ ಒಂದು ಚುನಾವಣೆ ಗೆಲ್ಲಬೇಕು ಅನ್ನೋದು ಕೂಡ ಬಿ ಜೆ ಪಿಯ ಒಂದು ದೊಡ್ಡ ಇರಾದೆಯಾಗಿದೆ. ಸೊ ಈ ಇರಾದೆಯನ್ನು ಗೆಲ್ಲೋದಕ್ಕೆ ಅವ್ರಿಗೆ ಸಾಧ್ಯವಾ ಅನ್ನೋದು ಕೂಡ ನಾವೆಲ್ಲ ಗಮನಿಸಬೇಕು. ಇನ್ನು ಇದ್ರ ಜೊತೆಗೆ ಇವತ್ತು ಈ ಈ ಆರ್ ಎಸ್ ಎಸ್ನ ಈ ಒಂದು ಕಿತ್ತಾಟ, ಅದೇ ಬಿ ಜೆ ಪಿಯ ಕಿತ್ತಾಟದ ನಡುವೆ ನಾವು ಗಮನಿಸ್ತಕ್ಕಂಥದ್ದು ಏನು ಅಂತಂದರೆ, ನಾವು ಗಮನಿಸ್ತಕ್ಕಂಥ ಪ್ರಮುಖ ವಿಚಾರ ಏನಂದರೆ, ಸೋನಿಯಾ ಗಾಂಧಿಯವರ ಒಂದು ಪತ್ರ ಇವತ್ತು ದೊಡ್ಡ ವೈರಲ್ ಆಗಿದೆ. ಏನು ಸೋನಿಯಾ ಗಾ ಸೋನಿಯಾ ಗಾಂಧಿಯವರು ಒಂದು ಪತ್ರವನ್ನು ಬರೆದು ಅಲ್ಲಿ ಅದನ್ನು ಪೋಸ್ಟ್ ಮಾಡಿದ್ದಾರೆ. ಈ ಈ ಪೋಸ್ಟ್ ಯಾವುದು ವೆರಿ ಇಂಟ್ರೆಸ್ಟಿಂಗ್ ಏನಂದರೆ, ಸೋನಿಯಾ ಗಾಂಧಿಯವರ ಲೆಟ್ರು ಎಜುಕೇಷನ್ ಸಂಬಂಧಪಟ್ಟಂಗೆ. ಏನು ಕರ್ನಾಟಕದಲ್ಲಿ ನಡೀತಾ ಇರೋದು ಕನ್ನಡ ದಕ್ಷಿಣ ಭಾರತ ಮತ್ತು ನಾರ್ತ್ ಇಂಡ್ ನಾರ್ ಉತ್ತರ ಭಾರತ ಅಂದರೆ ದಕ್ಷಿಣ ಭಾರತದಲ್ಲಿ ಏನು ತಮಿಳುನಾಡಿನ ಮುಖ್ಯಮಂತ್ರಿ Stalin N E P national education ಪಾಲಿಸಿಯನ್ನು ವಿರೋಧಿಸಿದ್ದಾರೆ. ಈ ನ್ಯಾಷನಲ್ ಎಜುಕೇಷನ್ ಪಾಲಿಸಿಯನ್ನು ವಿರೋಧಿಸಿರೋದ್ರಿಂದ ಈ ಅತ್ಯಂತ ವಿ ಮೋದಿ ಸರ್ಕಾರಕ್ಕೆ ಅಂತ ಅತ್ಯಂತ ಪ್ರಬಲವಾಗಿ ತಿರುಗೇಟು ಕೊಟ್ಟಿರ್ತಕ್ಕಂಥದ್ದು ಸ್ಟಾಲಿನ್, ಮುಖ್ಯಮಂತ್ರಿ ಸ್ಟಾಲಿನ್ ಅವರ ಒಂದು ಧೋರಣೆ ಏನು ಅಂತಂದರೆ, ನಾವು ಯಾವುದೇ ಕಾರಣಕ್ಕೂ ನ್ಯಾಷನಲ್ ಎಜುಕೇಷನ್ ಪಾಲಿಸಿನ ಒಪ್ಪಲ್ಲ. ಯಾಕೆಂದರೆ ಇದು ತ್ರಿಭಾಷಾ ಸೂತ್ರವನ್ನು ಪ್ರಪೋಸ್ ಮಾಡುತ್ತೆ. ತ್ರಿಭಾಷಾ ಸೂತ್ರವನ್ನು ಪ್ರಪೋಸ್ ಮಾಡೋದಂದರೆ ಹಿಂದಿ ಹೇರಿಕೆ ಮಾಡ್ತಕ್ಕಂಥದ್ದು ನಮ್ಮ ರಾಜ್ಯಗಳ ಪ್ರಭುತ್ವಕ್ಕೆ, ರಾಜ್ಯಗಳ ಶಿಕ್ ಶಿಕ್ಷಣದ ಒಂದು ಹಕ್ಕಿಗೆ ಅದು ಮೋಸ ಮಾಡಿದಾಗೆ, ನಮ್ಮ ಮೇಲೆ ಪ್ರಭುತ್ವ ಸಾಧಿಸಿದಾಗೆ ನಾವು ಇದನ್ನು ಒಪ್ಪಲ್ಲ ಅಂತ ಹೇಳಿ ಸ್ಟಾಲಿನ್ ಹೇಳ್ತಾರೆ. ಸೊ ಈ ಸ್ಟಾಲಿನ್ ಹೇಳ್ತಕ್ಕಂಥ ಒಂದು ಮಾತನ್ನೇ ಇವತ್ತು ಸೋನಿಯಾ ಗಾಂಧಿ ಹೇಳ್ತಾರೆ. ಸೋನಿಯಾ ಗಾಂಧಿ ಈ ನ್ಯಾಷನಲ್ ಎಜುಕೇಷನ್ ಪಾಲಿಸಿನ ಟೀಕೆ ಮಾಡಿ ಇವತ್ತಿನ ಪತ್ರ ಬರೆದಿದ್ದಾರೆ. ಇದು ಡೀಟೇಲ್ ಆಗಿ ನಾನು ಇವತ್ತಿನ ರಾತ್ರಿನ ಕಾರ್ಯಕ್ರಮದಲ್ಲಿ ಕೊಡ್ತೀನಿ. ಆದರೆ ಇವು ನಿಮಗೆ ಬ್ರೇಕಿಂಗ್ ಅಪ್ಡೇಟ್ಸ್ ಕೊಡ್ತಾರೆ ಮಾತ್ರ ಕೊಡ್ತಾ ಇದ್ದೀನಿ. ಏನು B J P government imposing N E P two thousand twenty twenty without consultation alleging that centralise ಮೂರು ಸಿಗಳನ್ನ ಹೇಳ್ತಾರೆ. ಏನು ಕಂಟ್ರೋಲ್ ಆ್ಯಂಡ್ ಪ್ರಮೋಟ್ಸ್ ಕಮರ್ಷಿಯಲೈಸೇಷನ್. ನೋಡಿ, ನಾವು ಮೊದಲಿಂದ ಹೇಳ್ತಾ ಇದ್ದೀವಿ, ಇದು ನಮ್ಮ ಚಾನಲ್ನ ಗುರಿ ಇದು. ಕಮರ್ಷಿಯಲೈಸೇಷನ್ ಆ್ಯಂಡ್ ಅಂಡರ್ಮೈನ್ಸ್ ಫೆಡರಲಿಸಮ್ ಅಂದರೆ ಇಲ್ಲಿ ಒಂದು ಒಕ್ಕೂಟ ವ್ಯವಸ್ಥೆಯನ್ನು ಇದು ಕಮ್ಮಿ ಮಾಡುತ್ತೆ, ಅದನ್ನು ಅಂಡರ್ಮೈನ್ ಮಾಡುತ್ತೆ, ಮಾನ್ಯ ಯಾವುದೇ ಮಾನ್ಯತೆ ಕೊಡಲ್ಲ ಅಂಥೇಳಿ. Claims N E P centralise three C ಅನ್ನು ಹೇಳ್ತಾರೆ. ಒಂದು ಸೆಂಟ್ರಲೈಸಸ್ ಮತ್ತು ಕಮರ್ಷಿಯಲೈಸಸ್ ಆ್ಯಂಡ್ ಕಮ್ಯುನಿ ಕಮ್ಯುನಲೈಸಸ್ ಎಜುಕೇಷನ್. ಕಮ್ಯುನಲೈಸ್ ಅಂದರೆ ಇಡೀ ಶಿಕ್ಷಣವನ್ನು ಕಮ್ಯುನಲ್ ಅಂದರೆ ಒಂದು ಕೋಮುವಾದಕ್ಕೆ ಇದನ್ನು ತಗೊಂಡೋಗುತ್ತೆ. ಕೋಮುವಾದಕ್ಕೆ ತೆಗೆದುಕೊಂಡು ಹೋಗೋದ್ರಿಂದ ಶಿಕ್ಷಣ ವ್ಯವಸ್ಥೆಯನ್ನು ಹಾಳು ಮಾಡುತ್ತೆ. ಇದಕ್ಕೆ ತಕ್ಷಣವೇ ಫಡ್ನವೀಸ್ ಉತ್ತರ ಕೊಡ್ತಾರೆ. ಸೋನಿಯಾ ಗಾಂಧಿ ಅವರಿಗೆ ಗೊತ್ತಿಲ್ಲ ಎಜುಕೇಷನ್ ಪಾಲಿಸಿ ಬಗ್ಗೆ. ಏನು ಬ್ರಿಟಿಷರು ಮೆಕಾಲೆ ವರದಿಯನ್ನು ಅನುಸರಿಸಿ ಮೆಕಾಲೆ ವರದಿ ಮೂಲಕ ಶಿಕ್ಷಣವನ್ನು ನಮ್ಮ ಮೇಲೆ ಹೇರಿದ್ರು. ಆ ಮೂಲಕ ಭಾರತದ ಶಿಕ್ಷಣ ವ್ಯವಸ್ಥೆನ ಕಂಟ್ರೋಲ್ ತೆಗೆದುಕೊಂಡಿರುತ್ತೆ. ಮೆಕಾಲೆ ವರದಿ ಜಾರಿ ಆಗದೇ ಇದ್ದರೆ ಬಹುತೇಕ ಭಾರತದಲ್ಲಿ ಇವತ್ತು ಯಾರೂ ಪದವೀಧರ ಇರ್ತಿರಲಿಲ್ಲ ಮತ್ತು ಯಾರೂ ಕೂಡ ಈ ದೇಶದಲ್ಲಿ ಅಕ್ಷರ ಅಕ್ಷರಸ್ಥರೇ ಇರ್ತಿರ್ಲಿಲ್ಲ ಅನ್ನೋ ಮಟ್ಟಕ್ಕೆ ಒಂದು ಶಿಕ್ಷಣ ವ್ಯವಸ್ಥೆ ಇತ್ತು. ಸೊ ಆ ಶಿಕ್ಷಣ ವ್ಯವಸ್ಥೆ ಇದ್ದಾಗ ಮೆಕಾಲೆ ಒಂದು ವರದಿ, ಆ ವರದಿಯನ್ನು ಪದ್ಧತಿಯನ್ನು ಇಟ್ಕೊಂಡಿದ್ರಿಂದಲೇ ಇವತ್ತು ಇಷ್ಟು ಜನಕ್ಕೆ ಇವತ್ತು ಎಜುಕೇಷನ್ ಸಿಕ್ಕಿದೆ. ಈ ಈ ಏನಾದರೂ ಒಂದು ರೀತಿ ಈ ಕ ಮೋದಿಯವರ ಈ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಏನಾದ್ರು ಇದ್ದಿದ್ರೆ ಅವತ್ತು ಇವತ್ತು ಶಿಕ್ಷಿತರ ಪ್ರಮಾಣ ಭಾಳ ಏನಾಗ ಮೂರು ಪರ್ಸೆಂಟ್ ಇತ್ತು, ಇವತ್ತು ಮೂವತ್ತು ಪರ್ಸೆಂಟಿಗೆ ತಲುಪೋದು ಕೂಡ ಕಷ್ಟ ಆಗ್ತಿತ್ತು. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಇವತ್ತು ನಾನು ವಿವರಣೆಯನ್ನು ಕೊಡ್ತೀನಿ. ಕಾಂಗ್ರೆಸ್ ಏನು ಮುಖ್ಯಸ್ಥೆ, ಮಾಜಿ ಮುಖ್ಯಸ್ಥೆ ಈ ಎಜುಕೇಷನ್ ಪಾಲಿಸಿ ಬಗ್ಗೆ ಹೇಳ್ತಾ ತಮಿಳುನಾಡಿನ ಪಾಲಿಸಿಯನ್ನು ಅವರು ಎತ್ತಿ ಹಿಡಿತಾರೆ. ಯಾವುದೇ ಕಾರಣಕ್ಕೂ ಸರ್ಕಾರ ಒಂದು ಸೆಂಟ್ರಲೈಸ್ ಮಾಡಬಾರ್ದು ಮತ್ತು ಕಮರ್ಷಿಯಲೈಸ್ ಮಾಡಬಾರ್ದು. ಕಮರ್ಷಿಯಲೈಸ್ ಮಾಡಬಾರ್ದು ಅಂತಂದರೆ ರಾಷ್ಟ್ರೀಕರಣ ಮಾಡಬೇಕು. ನಾನು ಇವತ್ತು ಗ್ರೋಕ್ ಗ್ರೋಕ್ ಜೊತೆಗೆ ಒಂದು ಚರ್ಚೆಯನ್ನು ನಾನು ಮಾಡ್ತಾ ಇದ್ದೆ. ಆ ಚರ್ಚೆ ಅದ್ರ ವಿವರಗಳನ್ನು ಕೂಡ ನಿಮಗೆ ಹೇಳ್ತೀನಿ. ಏನು ಅಂತಂದರೆ, ಒಂದು ಈ ದೇಶದಲ್ಲಿ ಇವತ್ತು ನಿಮ್ಮ ಈ ಒಂದು ಕ್ರೋನಿ ಕ್ಯಾಪಿಟಲಿಸ್ಟ್ಗಳು ಅಂದರೆ ಬಹುಕೋಟಿ ಜನರಿಂದ ನಮ್ಮ ಸಮಾಜವನ್ನು, ನಮ್ಮ ಒಂದು ಸಂವಿಧಾನದ ಆಶಯಗಳನ್ನು ಕಾಪಾಡ್ಕೋಬೇಕು ಅಂದರೆ ಶಿಕ್ಷಣ ರಾಷ್ಟ್ರೀಕರಣ ಆಗಬೇಕು. ಶಿಕ್ಷಣ ರಾಷ್ಟ್ರೀಕರಣ ಆಗಬೇಕು ಅಂತಂದರೆ ಇದನ್ನು ಎನ್ ಇ ಪಿ ನಿಮಗೆ ಪ ಯಾವತ್ತು ನಿಮ್ಗೆ ಶಿಕ್ಷಣ ರಾಷ್ಟ್ರೀಕರಣ ಆಗೋದಕ್ಕೆ ಬಿಡಲ್ಲ. ಸೊ ಶಿಕ್ಷಣ ರಾಷ್ಟ್ರೀಕರಣ ಆಗಬೇಕು ಅಂತಂದರೆ ನೀವು ತ್ರಿಭಾಷಾ ಸೂತ್ರವನ್ನು ವಿರೋಧಿಸಲೇಬೇಕು ಮತ್ತು ರಾಜ್ಯ ಪಟ್ಟಿಯಲ್ಲಿ ರಾಜ್ಯ ಪಟ್ಟಿಯಲ್ಲಿ ಬರತಕ್ಕಂಥ ಶಿಕ್ಷಣದ ವ್ಯವಸ್ಥೆಗೆ ಆಯಾ ರಾಜ್ಯಗಳು ತಮ್ಮ ಪಾಲಿಸಿನ ಮಾಡಿ ಆ ತಮ್ಮ ಪಾಲಿಸಿ ಪ್ರಕಾರ ಶಿಕ್ಷಣವನ್ನು ರೂಪಿಸಬೇಕು. ಯಾವುದೋ ಒಂದು ಕೇಂದ್ರ ಸರ್ಕಾರ ಕೂತ್ಕೊಂಡು ಇಡೀ ರಾ ಇಡೀ ಒಂದು ಯಾವುದೋ ಒಂದು ಪ್ರದೇಶಕ್ಕೆ ಅನುಕೂಲ ಹಾಗಾಗಿ ಶಿಕ್ಷಣ ನೀತಿಯನ್ನು ರೂಪಿಸಿದ್ರೆ ಅದು ಕೇಂದ್ರೀಕೃತ ಆಗುತ್ತೆ, ಖಾಸಗೀಕರಣ ಆಗುತ್ತೆ ಮತ್ತು ವಾಣಿಜ್ಯೀಕರಣ ಆಗುತ್ತೆ. ವಾಣಿಜ್ಯೀಕರಣ ಆದಷ್ಟು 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 ಈ ದೇಶದ ಜನ ಅಂದರೆ ನಮ್ಮ ನಮಗೆ ಸಮಾಜ ನಮ್ಮ ನೋಡಿ ಸೆಕ್ಷನ್ ಫೋರ್ಟೀನ್ ಸೆಕ್ಷನ್ ಫೋರ್ಟೀನ್ ಮತ್ತು ಫಿಫ್ಟೀನ್ ಭಾರತದ ಸಂವಿಧಾನದ ಹದಿನಾಲ್ಕು ಮತ್ತು ಹದಿನೈದನೇ ಪರಿಚ್ಛೇದನ ಏನು ಹೇಳುತ್ತೆ ಅಂದರೆ ನಮಗೆ ಸಮಾನ ಶಿಕ್ಷಣ ಮತ್ತು ಸಮಾನ ಅವಕಾಶ ಬೇಕು ಅಂತ ಹೇಳುತ್ತೆ. ಆದರೆ ನಮಗೆ ಈ ಈ ಎನ್ ಇ ಪಿ ಇದೆಯಲ್ಲ, ಇದು ಸಮಾನ ಶಿಕ್ಷಣವನ್ನು ಹೇಳಲ್ಲ, ಇದು ಸಮಾನ ಅವಕಾಶವನ್ನು ಕೂಡ ಕೊಡಲ್ಲ. ಇಲ್ಲಿ ನಿಮಗೆ ಸಿ ಬಿ ಎಸ್ ಸಿ ಅಂತ ಹೇಳ್ತೀವಿ, I C S C ಅಂತ ಹೇಳಿ, ಸ್ಟೇಟ್ ಸಿಲೆಬಸ್ ಅಂತ, ಹೀಗೆ ನೂರಾರು ಸಿಲೆಬಸ್ಗಳು ಈ ದೇಶದ ಜನರಿಗೆ ಒಂದು ತಾರತಮ್ಯವನ್ನು ತರ್ತವೆ, ಸಮಾನ ಶಿಕ್ಷಣನ ಕೊಡೋದೇ ಇಲ್ಲ. ಸೊ ಈ ಸಮಾನ ಶಿಕ್ಷಣ ಕೊಡ ಕೊಡಬೇಕು ಅಂತಂದರೆ, ನಮ್ಗೆ ಬರಬೇಕು ಅಂತಂದರೆ ಅಲ್ಲಿ ಈ ಎನ್ ಇ ಪಿನ ತೆಗೆದಾಕಲೇಬೇಕು, ಶಿಕ್ಷಣ ರಾಷ್ಟ್ರೀಕರಣ ಆಗಬೇಕು. ಇದು ನಮ್ಮ ಚಾನಲ್ನ ಅಜೆಂಡಾ ಕೂಡ. ಇದನ್ನೇ ಇವತ್ತು ಸೋನಿಯಾ ಗಾಂಧಿ ಹೇಳ್ತಾ ಇದ್ದಾರೆ, ಶಿಕ್ಷಣ ರಾಷ್ಟ್ರೀಕರಣವೇ ಪರಿಹಾರ, ಶಿಕ್ಷಣ ರಾಷ್ಟ್ರೀಕರಣವೇ ಪರಿಹಾರ. ಇದು ಇವತ್ತಿನ ನೇರ ಪ್ರಸಾರದ ನನ್ನ ಹೈಲೈಟ್ಸ್. ಮತ್ತು ಈ ಈ ಈ ಒಂದು ಮೂರು ಸಿಗಳ ಸೋನಿಯಾ ಗಾಂಧಿ ಪತ್ರ, ಸ್ಟಾಲಿನ್ ಅವರ ಹೋರಾಟ ಮತ್ತು ಎಜುಕೇಷನಿಸ್ಟ್ಗಳು ಇದ್ರ ಬಗ್ಗೆ ಏನು ಹೇಳ್ತಾರೆ ಮತ್ತು ಮೆಕಾಲೆ ವರದಿ ಬಂದಿದ್ದರಿಂದ ಏನು ನಷ್ಟ ಆಯಿತಾ, ಅಥವಾ ನೀವೇ ಗುರುಕುಲ ಪದ್ಧತಿಯಂತೆ ಅಂದರೆ ಹಿಂದೆ ಇದ್ದಂಥ ಗುರುಕುಲ ಪದ್ಧತಿ ಇದ್ದಿದ್ದರೆ ಇವತ್ತು ನಾವು ಅಂದರೆ ಸಂಸ್ಕೃತ ಕಲಿತ್ರೆ ಬಾಯಿಗೆ ಬರೆ ಹಾಕೋರು, ಬಾಯಿಗೆ ಕಾದ ಕಿವಿಗೆ ಕಿ ಕಾದ ಸೀಸ ಸುರಿಯೋರು. ಸೊ ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಶಿಕ್ಷಣ ವ್ಯವಸ್ಥೆ ಎಲ್ಲಿಗೆ ಹೋಗ್ತಾ ಇತ್ತು ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚು ಸಾಕಷ್ಟು ಬೆಳಕನ್ನು ನಾನು ಇವತ್ತಿನ ರಾತ್ರಿ ಒಂಬತ್ತು ಗಂಟೆಗೆ ವಿಶೇಷ ಕಾರ್ಯಕ್ರಮ ಹೇಳ್ತೀನಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ನಮ್ಮ ಎಲ್ಲ ವಿಡಿಯೋಗಳನ್ನು ಪ್ರೋತ್ಸಾಹಿಸಿ. ಮುಕ್ತ ಪತ್ರಿಕೋದ್ಯಮ ಮಾತ್ರ ಇಂಥ ವಿಷಯಗಳನ್ನು ಮುಂದೆ ತರೋದಕ್ಕೆ ಸಾಧ್ಯ. ಅಲ್ಲಿವರೆಗೂ ಸಿಯಾನ್ ಬೆಂಬಲಿಸಿ. ಒಂದು ಕೋಟಿ ಸಬ್ಸ್ಕ್ರೈಬ್ ಅಭಿಯಾನ ಇಟ್ಕೊಂಡಿದ್ದೀವಿ. ಸೊ ಹೆಚ್ಚೆಚ್ಚು ಜನಕ್ಕೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.